ಅದ್ರ ಮೇಲೆ ನಮ್ಗೆ ಕ್ಯಾಲ್ಕುಲೇಷನ್ ಸಿಗುತ್ತೆ. ಅಂದಾಜು ಲೆಕ್ಕದಾಗ ಕಡಿಮೆ ಅಂದ್ರೆ ಒಂದು ಹದಿನೈದು ಸೇರು ಸಿಗ್ಬೋದು. ಹಿಂಗೆ ಒಳ್ಳೆ ಬೀಜ ನೀವು ತರಕ್ ಹೋಗ್ರಿ, ಒಂದು ಪಾ ಕೆ ಜಿಗೆ ಎಂಟುನೂರಿಂದ ಒಂಬೈನೂರು ತಗೊಂತ.
ಹೌದ್ರಿ, ಎರಡ್ನೂರ ಐವತ್ತು ಗ್ರಾಮ್ ಪ್ಯಾಕೆಟ್ ಅಥವಾ ಐನೂರು
ಒಂದು ಪಾಕಿಟ್ ಎಂಟುನೂರಿಂದ ಒಂಬೈನೂರು, ಒಂದು ಕೆ ಜಿಗೆ ಸುಮಾರು ಹದಿನೈದು ನೂರು ಹದಿನಾಲ್ಕುನೂರು ಹದಿನೈದು ನೂರು ಕೆ ಜಿ ತೊಗೊಂತಾರೆ ಈ ಗರ್ವ ಗಡ್ಡಿ ಹಿಂಗೆ ಕೊಟ್ರಿ ಅಂತಂದ್ರೆ ನಾವು ಯಾವ್ದು ಒಂದು ಸರಿ ಹಾಕಿರ್ತೀವಿ ಅದನ್ನ ಬೀಜ ಮಾಡ್ಕೊಂಡ್ಬಿಡ್ತೀವಿ.
ಕೆ ಜಿಗೆ ರೀ. ಹಾಂ ಹಾಂ ಇವು ಒಂದು ಹದಿನೈದು ಕೆ ಜಿ ಆಗತ್ತೆ ರೀ ನೀವು ಮಾಡೋದು.
ನಮಗೆ ಹತ್ತರಿಂದ ಹದಿನೈದು ಕೆ ಜಿ ಬೀಜ ಬರ್ತೈತಿ. ಕೆ ಜಿ ಒಂದು ಎಕರೆ ಅಗ್ರಿ ಹತ್ತು ಎಕರೆ ಹಾಕ್ಬೋದು ನಾವು ಇದನ್ನ.
ಇದನ್ನ
ಜಾಸ್ತಿ ಬರ್ಬೋದು. ಇತ್ತೀಚಿನ ದಿನ ಬಂದ ಇನ್ನೊಂದು ಏನಾಗೈತೆ, ರೈತರೆಲ್ಲರೂ ಕೋಟಿಗೆ ಹೊಂಟಿ ನಾವು.
ಹ್ಞೂ ಹ್ಞೂ ರೀ.
ಕೋಟಿ ಲೆಕ್ಕಕ್ಕೆ ಬರೀ ದೊಡ್ಡ ದೊಡ್ಡ ಬೆಳೆ ಬೆಳಿಬೇಕು, ಕೋಟಿಗಟ್ಟಲೆ ಗಳಿಸ್ಬೇಕು.
ಹಾಂ ಹಾಂ ಹಾಂ
ಇದು ತಿನ್ನೋದು ನಾವು ಏನ್ ಕೋಟಿ ಬೆಳೆದ್ರು ತಿನ್ಬೇಕಾದ್ರೆ ಅದೇ ಉಳ್ಳಾಗಡ್ಡಿ ಬೇಕು, ಅದೇ ಜೋಳ ಬೇಕು, ಅದೇ ಗೋಧಿ ಬೇಕು. ದಾಳಂಬ್ರಿ ಹಣ್ಣು ದಿನ ತಿನ್ನಕ್ಕಾಗಲ್ಲ, ಹೌದ್ರೆ? ಉಳ್ಳಾಗಡ್ಡಿ ದಿನ ಬೇಕು, ಜೋಳ ದಿನ ಬೇಕು, ಗೋಧಿ ದಿನ ಬೇಕು. ಕೆಲವೊಂದು ರೈತರು ಏ ಜೋಳ ಬೇಡ ಗೋಧಿ ಏನ್ ರೊಕ್ಕ ರೊಕ್ಕ ಕೊಟ್ಟರೆ ಬರ್ತೈತಿ. ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಎಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ನನ್ನ ಅನಿಸಿಕೆ, ಒಂದು ಹತ್ತು ವರ್ಷ ಆದ್ಮೇಲೆ ಜೋಳ ಯಾವ ಬೆಳಿತಾ ಅವ್ನಿಗೆ ಅಷ್ಟ ತಿನ್ನಕ್ ಸಿಗ್ತದೆ.
ಮೆಣಸಿನ್ಕಾಯಿ ಬೆಳಿತೀರಿ, ಅದನ್ನು ನೀವೇ ಬೀಜ ರೆಡಿ ಮಾಡ್ಕೊಂತೀರಿ.
ಹೌದ್ರಿ, ನಾವು
ಈರುಳ್ಳಿ ಮಾಡ್ಕೊಂತೀರಿ, ನೀವೇ ಬೀಜ ರೆಡಿ ಮಾಡ್ಕೊಂತೀರಿ.
ಹೌದು ಸರ್,
ಆಮೇಲೆ ಈಗ ಹ್ಮ್ ಅಂದ್ರಾಳ್ ಗಜ್ಜರಿ ಅಂತ ಅದನ್ನು ನೀವೇ ಮಾಡ್ಕೊಂತೀರಿ.
ಗಜ್ರಿ ಅದನ್ನ ಇಲ್ರಿ. ನಾವು ಆಲ್ಮೋಸ್ಟ್ ಅಲ್ಲಿ ನಮ್ದು ಉದ್ದೇಶ ಏನಂತಂದ್ರೆ ಆ ನಾವು ಬೇರೆ ಹುಡ್ಕ್ಯಂತ ಹೋಗಂಗಿಲ್ಲ, ಬೇರೆ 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 ತಳಿ ಬೇಕು ಮುಂದಂತ. ಅದ್ರೊಳಗೆ ನಾಟಿ ತಳಿಗಳು ಯಾವ್ರಿದ್ರು ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ.
ಹ್ಮ್
ಈಗ ನಾನು ಔಷಧಿ ನಮಗೆ ಔಷಧಿ ಹೊಡೆಯಲ್ಲ, ನಾನು ಮೊದಲು ಉಳ್ಳಾಗಡ್ಡಿ ಇದ್ದಾಗೂ ಹೊಡೆದಿಲ್ಲ ನಾನೀಗ.
ಹ್ಮ್ ಹ್ಮ್
ಅದ ಉಳ್ಳಾಗಡ್ಡಿನ ಒಳ್ಳೆ ನಮ್ದ್ರಾಗ ಆರ್ಸಿ ಹೆಚ್ಚಿಗೆ ಇದಕ್ಕೂ ಒಳ್ಳೆ ಹೊಡೆದಿಲ್ಲ. ಮತ್ತೆ ಮುಂದೆ ಮಳೆಗಾಲಕ್ಕೆ ಮಳೆ ಆದ್ರೆ ಫೇಲ್ ಆಗ್ತದೆ ಬೀಜ ಆಗವತ್ನೆ, ಮತ್ತೆ ಅದು ಅಷ್ಟ್ರೊಳಗೆ ಒಮ್ಮೊಮ್ಮೆ ಹಂಗೂ ಆಗಿರ್ತಾವ, ಒಮ್ಮೆ ಫೇಲ್ ಆಗೋ ಚಾನ್ಸಸ್ ಇರ್ತಾವೆ.
ಹ್ಮ್ ಹ್ಮ್ ಹ್ಮ್
ಪ್ರಕೃತಿ ವಿಕೋಪದ ಮುಂದೆ ನಾವಾರ ಏನು ಮಾಡಂಗಿದೆ.
ಹ್ಮ್ ಒಳ್ಳೆ ಅದ್ರ ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹಂಗಾಗಿ
ಇವತ್ತು ನಾನು ಕೊಪ್ಪಳ ತಾಲೂಕಿನ ಅದ್ರ ಗ್ರಾಮದಲ್ಲಿದ್ದೀನಿ. ಈಗ ಈರುಳ್ಳಿ ಬೀಜನ ಯಾವ ಥರ ಬೀಜನ ರೆಡಿ ಮಾಡಬೇಕು, ಅವನ್ನ ಯಾವ ಥರ ಬೆಳಿಬೇಕು ಅನ್ನೋ ಮಾಹಿತಿ. ಈ ಮಾಹಿತಿ ನೀವು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಜೊತೆಗೆ ಲೈಕ್ ಕೊಡೋದು, ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಎಷ್ಟೋ ಜನ ಯುವ ರೈತರಿಗೆ ಈ ಈರುಳ್ಳಿ ಬೆಳೆಯ ಬೀಜ ಯಾವ ಥರ ಮಾಡಬೇಕು, ಆಮೇಲೆ ಅದು ಯಾವ ಥರ ಮಾರ್ಕೆಟ್ ಐತೆ ಅಂತ ಅವ್ರ ಜೊತೆ ತಿಳ್ಕೊಳ್ಳೋಣ. ಅಣ್ಣ ನಮಸ್ತೆ.
ನಮಸ್ಕಾರ ಸರ್.
ಇದು ಉಳ್ಳಾಗಡ್ಡಿನ್ರಿ, ಒಂದ್ ಕಡೆ ಈರುಳ್ಳಿ ಅಂತಾರ, ಬೀಜಕ್ಕೆ ರೀ.
ಇದು ಉಳ್ಳಾಗಡ್ಡಿನ ಬೀಜಕ್ಕೆ ಮಾಡಿರೋದ್ರಿ, ಇದು ಬೀಜದ ಉಳ್ಳಾಗಡ್ಡಿ ರೀ.
ಹ್ಮ್ ಹ್ಮ್
ಅಂದ್ರೆ ನಾವು ಉಳ್ಳಾಗಡ್ಡಿ ತಗೊಂಡೀವಿ ಈಗ, ತಕೊಂಡು ಬೀಜಕ್ಕೆ ಮುಂದಿನ ವರ್ಷ ನಮ್ಮ ಬೀಜಕ್ಕೆ ನಾವೇನ್ ಮಾಡ್ತೀವಿ, ಆ ನಮಗೆ ಯಾವ ಗಡ್ಡಿ ಚೆನ್ನಾಗಿ ಬಂದಿರುತ್ತೆ ಅದನ್ನ ಒಳ್ಳೆ ಗಡ್ಡಿನ ಇಟ್ಕೊಂಡು ಒಂದು ಸೈಜ್ ಮೀಡಿಯಮ್ ಸೈಜ್ ಆರ್ಸ್ಕೊಂಡು ಅವನ ಹೆಚ್ಚಿ ಒಳ್ಳೆ ಗಡ್ಡಿ ಹೆಚ್ಚಿ ಅದ ಬೀಜ ತೆಗಿತೀವಿ ನಾವು.
ಹ್ಮ್ ಹ್ಮ್ ಅದ್ರದ್ದೇ ಬೀಜ
ಹ್ಞೂ ರೀ, ಅಂದ್ರೆ ನಮಗೆ ಕೊಂಡ್ಕೊಂಬರಲ್ಲ ಪಾಕೆಟ್ ಬೀಜ ಅವು ಇವು ಅಂತೇಳಿ, ಇವು ಗ್ಯಾರಂಟಿ ಇರ್ತೈತಿ ಮನೆ ಬೀಜ.
ಹ್ಮ್ ಮನೆ ಬೀಜ
ಕೆಲವೊಂದ್ ಕಡೆ ತರ್ತೇವೆ, ಮಿಶ್ರ ಮಾಡ್ತಾರ.
ಹ್ಮ್
ಹಂಗಾಗಿ ನಾವೇನ್ ಮಾಡ್ತೀವಿ, ನಮಗೆ ಯಾವ್ದು ಚಲೋ ಬಂದೈತಿ ಅದನ್ನ ಗಡ್ಡಿನ ಆರಿಸಿ ಬೀಜ ಮಾಡೋದು.
ಹ್ಮ್
ಮೊದ್ಲಿಂದನ ಅದು ಪ್ರೊಸೆಸ್ ಇರೋದು ಹಂಗೆ ಇರ್ತೈತಿ ಅದು.
ಹ್ಮ್
ನಾವು ಯಾರ್ದೋ ಈಗ ರೈತರು ನಾವೇ ಮತ್ತೆ ಇನ್ನೊಂದ್ ಕಡೆ ತಗೊಂಬರೋದು ಏನಂತ ನಮ್ಗೆ ಐತಲ್ಲ ಅವಕಾಶ, ಒಂದಿಷ್ಟು ಹೊಲ ಹಚ್ತೀವಿ ರೀ. ಇದ್ರಾಗ ಒಂದ್ ಸಾಕು ನಮ್ಗೆ ಒಂದ್ ಹತ್ತರಿಂದ ಹದಿನೈದು ಸೇರು ಬರ್ತೈತಿ.
ಹತ್ತರಿಂದ ಹದಿನೈದು.
ಸ್ವಲ್ಪ ಹಚ್ಕೊಂಡ್ರೆ ಒಂದಕ್ಕೆ ಒಳ್ಳೆ ಬೀಜ ನೀವು ತರಕ್ ಹೋಗ್ರಿ, ಒಂದ್ ಪಾ ಕೆ ಜಿಗೆ ಎಂಟುನೂರಿಂದ ಒಂಬೈನೂರು ತಗೊಂತ.
ಹಾಂ ಹೌದ್ರಿ, ಎರಡ್ನೂರ ಐವತ್ತು ಗ್ರಾಮ್ ಪ್ಯಾಕೆಟ್ ಅಥವಾ ಐನೂರು
ಒಂದು ಪಾಕಿಟ್ ಎಂಟುನೂರಿಂದ ಒಂಬೈನೂರು, ಒಂದು ಕೆ ಜಿಗೆ ಸುಮಾರು ಹದಿನೈದು ನೂರು ಹದಿನಾಲ್ಕುನೂರು ಹದಿನೈದು ನೂರು ಕೆ ಜಿ ತೊಗೊಂತಾರೆ ಈ ಗರ್ವ ಗಡ್ಡಿ ಹಿಂಗೆ ಕೊಟ್ರಿ ಅಂತಂದ್ರೆ ನಾವು ಯಾವ್ದು ಒಂದ್ ಸರಿ ಹಾಕಿರ್ತೀವಿ ಅದನ್ನ ಬೀಜ ಮಾಡ್ಕೊಂಡ್ಬಿಡ್ತೀವಿ.
ಕೆ ಜಿಗೆ ರೀ. ಹಾಂ ಹಾಂ ಇವು ಒಂದು ಹದಿನೈದು ಕೆ ಜಿ ಆಗತ್ತೆ ರೀ ನೀವು ಮಾಡೋದು.
ನಮಗೆ ಹತ್ತರಿಂದ ಹದಿನೈದು ಕೆ ಜಿ ಬೀಜ ಬರ್ತೈತಿ.
ಹಾಂ
ನಮ್ಗೆ ಎಷ್ಟು ಬೇಕು ಅಷ್ಟು ಬೇರೆ ಪಕ್ಕದ ರೈತರಿಗೆ ಒಬ್ಬರಿಂದ ಅಷ್ಟು ಕೊಡ್ತೀವಿ. ನಮ್ಗೆ ನಮಗೊಂದು ಏಳೆಂಟು ಕೆ ಜಿ ಹತ್ತು ಕೆ ಜಿವರೆಗೆ ನಮ್ಗೆ ಬೇಕಾಕವ, ನಾವೇ ಯೂಸ್ ಮಾಡ್ಕೊಂಬಿಡ್ತೀವಿ.
ಹ್ಮ್ ನಿಮ್ಮ ಮನೆಗೆ ಆಗಿ ಉಳಿದನ್ನ ಯಾರಿಗಾರ ಕೊಡ್ತೀರಿ, ಇಲ್ಲಾಂದ್ರೆ ನಿಮ್ಮ ಮನೆಗೆ.
ಇದನ್ನ ಒಳ್ಳೆ ಹ್ಞೂ ಉಳಿದ್ರೆ ಕೊಡ್ತೀವಿ ರೀ, ಇಲ್ಲಾಂದ್ರೆ ನಮ್ಗೆ ಆಗುವಷ್ಟು ನಾವು ಮಾಡ್ಕೊಂಬಿಟ್ಟಿರ್ತೀವಿ ಪ್ರತಿ ವರ್ಷ.
ಇದು ಯಾವ ಥರ ಮಾಡೋದ್ರಿ?
ಇದು ನಾವು ಗಡ್ಡಿನ ಆರಿಸ್ತೀವಿ ರೀ, ಇಲ್ಲಿದೆ ನೋಡ್ರಿ ಈ ಸೈಜ್ ಗಡ್ಡಿನ ಆರಿಸ್ತೇವೆ.
ಹ್ಮ್ ಹ್ಮ್
ಇವನ್ನ ಆರಿಸಿ ಇದನ್ನ ಹಿಂಗೆ ಅರ್ಧ ಕೊಯ್ಯೋದ್ರಿ ಇದನ್ನ.
ಹ್ಮ್ ಅಂದ್ರೆ ಕೆಳಗಲ್ ಬಿಟ್ಕೊಂಡು ಮ್ಯಾಗದ್ ಕೊಯ್ದು.
ಇಲ್ಲಿ ಇದು ಇನ್ನೊಂದು ಏನಾಗ್ತೈತೆ ಅಂದ್ರೆ ಕೆಳಗೆ ಬೇರ್ ಬಿಡೋದು, ಮ್ಯಾಕ್ ಕೊಯ್ತೈತಿ.
ಹ್ಮ್
ಇದು ಹೆಂಗಿರ್ತದೆ, ಆದಷ್ಟು ಸಿಂಗಲ್ ಸ್ವಲ್ಪ ಒಂದು ದೊಡ್ಡದ ಆರಿಸ್ದಂಗೆಲ್ಲ ಸುಳಿಗಳು ಭಾಳ ಹಾಕವ್ರಿ ಅದ್ರೊಳಗೆ.
ಹ್ಮ್
ಸಿಂಗಲ್ ಒಂದು ಮೀಡಿಯಂ ಗಡ್ಡೆ ಆರಿಸ್ಬೇಕು ಈ ಸೈಜ್.
ಹ್ಮ್
ಇದಕ್ಕಿಂತ ದೊಡ್ಡದಾದ ಸ್ವಲ್ಪ ಸುಳಿ ಜಾಸ್ತಿ ಹಾಕವು. ಒಂದು ಸುಳಿ ಇದ್ರೂ ಬೀಜ ಒಳ್ಳೆ ಫಲವತ್ತಾಗಿ ಬೀಜ ಆಗತ್ತೆ ಅಂತ ಒಂದು ನಮ್ದು ಹಿಂದೆ ಹಿರಿಯರ ಕಡೆಯಿಂದ ಅದೊಂದು ವಿಷಯ.
ಹ್ಮ್ ಹ್ಮ್
ನಾವು ಅದನ್ನ ಫಾಲೋಅಪ್ ಮಾಡ್ಕೊಂಡ್ ಹೊಂಟಿವಿ. ಮತ್ತೆ ನಾವೇನಾದ್ರೂ ಬದಲಾವಣೆ ಮಾಡಿಲ್ಲ, ಮತ್ತೆ ಅದು ಇರೋದು ಸತ್ಯ ಹಂಗೆ ಇರ್ತೈತಿ.
ಹ್ಮ್
ಒಮ್ಮೊಮ್ಮೆ ದೊಡ್ಡ ಗಡ್ಡೆ ಹಚ್ಚಿದಾಗ ಏನಾಗೈತಿ, ಸುಳಿ ಮೂರು ನಾಲ್ಕು ಬರ್ತೈತಿ.
ಹ್ಮ್
ಹಂಗಾಗಿ ಒಂದು ಬಂದ್ರೆ ಚಲೋ. ಈಗ ಎರಡು ಇದ್ರಾಗ ಆದ್ರನ ಎಲ್ಲರ ಒಂದು ದೊಡ್ಡ ಹಚ್ಚಿ ಮೂರು ನಾಲ್ಕು ಬರ್ತೈತಿ, ಐದು ಆರು ಬರ್ತೈತಿ, ಎರಡೆರಡು ಬರ್ತಾವೆ.
ಹ್ಮ್ ಹೌದು, ಒಂದಂದ್ರೆ ಎರಡೆರಡು ಬರ್ತಾವ.
ಎರಡು ಬರೋ ಎರಡು ಮೂರು ಪರವಾಗಿಲ್ಲ, ಐದು ಆರು ಬರಬಾರ್ದು.
ಹ್ಮ್ ಹ್ಮ್
ಅಂದ್ರೆ ಬೀಜ ಫಲವತ್ತಾಗಿ ಆಗಂಗಿಲ್ಲ ಅಂತ ಒಂದು ವಿಚಾರ ರೀ.
ಹ್ಮ್
ಅದಕ್ಕೆ ಏನ್ ಮಾಡ್ತೀವಿ, ಈ ಸೈಜ್ನ ಆರಿಸಿ ಅದನ್ನ ಹೆಚ್ಚ್ತೀವಿ ಮೊದಲು.
ಹ್ಮ್
ಮ್ಯಾಗ ಇಷ್ಟು ಅರ್ಧ ಹೆಚ್ಕೊಳೋದು, ಅರ್ಧಕ್ಕೆ ಸ್ವಲ್ಪ ಕಡಿಮೆ ಹಚ್ಬೇಕಾಕತಿ.
ಹ್ಮ್
ಪೂರ ಒಳಗೆ ಹೋದ್ರೆ ಅದು ಬೀಜದ ಅಂಶ ಹಾಳಾಗತ್ತೆ.
ಹ್ಮ್
ಹಂಗಾಗಿ ತುದಿರಿ ಇಲ್ಲಿಂದ ಒಂದು ಇದ್ರಾಗ ಒಂದು ನಾ ಮೂವತ್ತು ಪರ್ಸೆಂಟ್ ಹೆಚ್ಚದು ಒಂದು ಗಡ್ಡಿ ಒಳಗೆ.
ಹ್ಮ್
ಮೇಲ್ಭಾಗ ಹೆಚ್ಚಿ ಇದನ್ನ ಮಣ್ಣೊಳಗೆ ತುರುಕ್ತೇವೆ.
ಹ್ಮ್
ಅಂದ್ರೆ ಈ ಮಣ್ಣು ಈ ಬೋದ್ ಹೊಡಿತೀವ್ರಿ ನಾವು, ಬೋದ್ ಹೊಡೆದು ಇದನ್ನ ಮಣ್ಣಾಗ ಈಗ ಹಿಂಗೆ ಮುಚ್ತೇವೆ, ಹಿಂಗೆ ಮುಚ್ಚಿ ಬಿಡೋದ್ರಿ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಮುಚ್ಚಿ ನೀರು ಹಾಯಿಸ್ಬಿಡ್ತೇವೆ.
ನೀರು ಹಾಸ್ಬಿಡ್ತೀರಿ.
ನೀರು ಹಾಯಿಸಿ ನೀರು ಹಾಯಿಸಿದಾಗ ಅದು ಚಿಗುರು ಬರ್ತೈತೆ. ಅದು ಒಂದು ಹತ್ತು ದಿವ್ಸಕ್ಕೆ ಹಿಂಗೆ ಎಂಟು ಹತ್ತು ದಿವ್ಸಕ್ಕೆ ಚಿಗುತು ಬಿಡ್ತೈತೆ ಅದು.
ಹ್ಮ್ ಹ್ಮ್
ಚಿಗುತು ಒಳಗೆ ಬರೋದು. ಆಮೇಲೆ ಇದು ಹಿಂಗೆ ಇದೇ ಟೈಪ್ ಐತಿ ಈಗ.
ಹ್ಮ್
ಇನ್ನೊಂದು ಹದಿನೈದು ದಿವ್ಸಕ್ಕೆ ಇದು ಮ್ಯಾಗ ಚೆಂಡು ಬರ್ತೈತೆ.
ಹ್ಮ್
ಈ ಸರಿ ಸ್ವಲ್ಪ ಮೊನ್ನೆ ಮೋಡಾಗಿ ಒಂದು ಸ್ವಲ್ಪ ವಾತಾವರಣ ಸರಿ ಇರೋದಕ್ಕೆ ಇದು ಸ್ವಲ್ಪ ರೋಗದಂಶ ಕಾಣಕತೈತಿ.
ಹ್ಮ್
ಅದನ್ನೊಂದು ನಾವು ಸ್ಪ್ರೇ ಮಾಡಂಗಿಲ್ಲ ಭಾಳ, ತಾನ ತಾನ ಕ್ಲಿಯರ್ ಆಗ್ಬೇಕು ಅದು.
ಹ್ಮ್ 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 ಒಟ್ಟು ಸ್ಪ್ರೇ ಮಾಡೋದು.
ಈಗ ಸ್ವಲ್ಪ ನೀರಿಗೂ ಬಂದೈತಿ, ನೀರು ಹಾಯಿಸ್ಬೇಕು ಈಗ. ಆಲ್ಮೋಸ್ಟ್ ಎಳಿ ಬಂದೈತಿ, ಸ್ವಲ್ಪ ಬಾಡ್ದಂಗೆ ಆಗೈತೆ, ನೀರು ಹಾಯಿಸ್ಬೇಕು.
ಹ್ಮ್ ಹ್ಮ್
ಇದ್ರೊಳಗನ ಬೀಜ ತೆಗಿತೀವಿ. ನಮ್ಗೆ ಒಂದು ಹತ್ತು ಹದಿನೈದು ಸೇರು ಬೀಜ ಹಿಂಗೆ ಬರ್ಬೋದು ಅಂತ ಅನ್ಕೊಂಡೆ.
ಹತ್ತು ಹದಿನೈದು ಸೇರು ಬೀಜ ರೀ.
ಹ್ಞೂ ಹದಿನೈದು ಇಪ್ಪತ್ತು ಸೇರು ಮಟ್ಟ ಬರ್ಬೋದು ರೀ. ಈ ಚೆಂಡು ಹೂವು ಆದ್ಮೇಲೆ ಅದ್ರದ್ದು ನಿರೀಕ್ಷೆ ಸಿಗುತ್ತೆ ನಮಗೆ.
ಹ್ಮ್ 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 ಎಷ್ಟು ಎಷ್ಟು ಸೇರು ಬರ್ತಾ ಎಷ್ಟಿಲ್ಲ ಅಂತ ನಿಮ್ಗೆ ಗೊತ್ತಾಗಲ್ಲ.
ಸಂಪೂರ್ಣ ಹೂವು ಆಯ್ತಿದಲ್ಲ, ಅವಾಗ ಇದು ಎಷ್ಟು ಪ್ರಮಾಣ ಬರ್ಬೋದು ಅಂತ ನಮಗೆ ಅಂತ ಅವಾಗ ಒಂದು ಅಂದಾಜು ಸಿಗ್ತೈತಿ.
ಇದು ಕೋದ ಹಚ್ಚಿಂದ ಎಷ್ಟು ದಿನಕ್ಕೆ ಹೂವು ಆಯ್ತೈತಿ, ಎಷ್ಟು ದಿನಕ್ಕೆ ಬೀಜ ಆಗುತ್ತೆ?
ಇದು ಒಂದು ಎರಡೂವರೆ ತಿಂಗಳ ಕಳಿತೈತ್ರಿ. ಇದು ಎರಡೂವರೆಯಿಂದ ಮೂರು ತಿಂಗಳಿಗೆ ಇದು ಬೀಜ ಬರಕ್ಕೆ ಮೂರು ತಿಂಗಳು ಬೇಕಾಗತ್ತೆ.
ಮೂರು ತಿಂಗಳು ರೀ. ಅಂದ್ರೆ ಈಗ ನೀವು ಹಾಕಿದ್ದು ಯಾವಾಗ ರೀ, ಈಗ ಬರೋದು ಯಾವಾಗ ರೀ?
ಈಗ ಒಂದು ತಿಂಗಳಾಗೈತೆ ರೀ ಹಾಕಿ ನಾ ಇದನ್ನ. ಒಂದು ಒಂದೂವರೆ ತಿಂಗಳಾಗೈತೆ.
ಅಂದ್ರೆ ನೀವು ಡಿಸೆಂಬರ್ದಾಗ ಹಾಕಿರಿ.
ಡಿಸೆಂಬರ್ದಾಗ ಹಾಕಿವ್ರಿ.
ಹ್ಮ್
ಡಿಸೆಂಬರ್ ಅಲ್ರಿ, ನವಂಬರ್ದಾಗ ಹಾಕಿದ್ವಿ.
ಕೊನೆಯ ವಾರದಾಗ.
ಹಾಂ, ಒಂದು ತಿಂಗಳ ಮೇಲೆ ಆಗೈತೆ ಈಗ.
ಹ್ಮ್
ಕೊನೆ ವಾರದಾಗ ನವಂಬರ್ದಾಗ ಕೊನೆ ವಾರದಾಗ ಹಾಕಿವಿ.
ಹ್ಮ್
ಒಂದು ತಿಂಗಳ ಮೇಲೆ ಆಗೈತೆ, ಒಂದೂವರೆ ತಿಂಗಳಿಗೆ. ಇನ್ನು ಒಂದೂವರೆ ತಿಂಗಳಿಗೆ ಇದು ಕ್ರಾಪ್ ಬರ್ತೈತಿ ಪೂರ್ಣ, ಸಂಪೂರ್ಣ ಬರ್ಬೇಕು ಒಂದೂವರೆ ತಿಂಗಳು ಬೇಕು.
ಹ್ಮ್ ಬಂದ್ಬಿಡ್ತಾರೆ. ಅಂದ್ರೆ ಮಾರ್ಚ್ದಾಗ ಕಂಪ್ಲೀಟ್ ಆಗಿ ಬಂದ ಬಿಡ್ತಾರೆ.
ಹಾಂ ರೀ, ಹಾಂ ರೀ. ಆ ಮಾರ್ಚ್ದಾಗ ನಮಗಿದು ಬಿಸಿಲು, ಒಳ್ಳೆ ಬಿಸಿಲಿಗೆ ಅದು ಮತ್ತೆ ಮುಂದೆ ಮಳೆಗಾಲಕ್ಕೆ ಮಳೆ ಆದ್ರೆ ಫೇಲ್ ಆಗ್ತದೆ ಬೀಜ ಆಗೋ ಹೊತ್ನೆ ಮತ್ತೆ ಅದು ಅಷ್ಟರೊಳಗೆ ಒಮ್ಮೊಮ್ಮೆ ಹಂಗೂ ಆಗಿರ್ತಾವೆ.
ಹ್ಮ್ ಹ್ಮ್ ಹ್ಮ್
ಒಂದು ಫೇಲ್ ಆಗೋ ಚಾನ್ಸಸ್ ಇರ್ತಾವೆ. ಪ್ರಕೃತಿ ವಿಕೋಪದ ಮುಂದೆ ನಾವಾರ ಏನು ಮಾಡಂಗಿದೆ, ಹಂಗಾಗಿ ಸ್ವಲ್ಪ ಫೇಲ್ ಆಗತ್ತೆ ರೀ.
ಹ್ಮ್ ಮಳೆ ಆದ್ರೆ ಫೇಲ್ ಆಗತ್ತೆ,
ಹೂವು ಆದ ಮಳೆ ಆದ್ರೆ ಅದು ಬೀಜ ಫೇಲ್ ಆಗ್ತೈತಿ, ಒಂದು ಜೋಳ ಆಗೋ ಚಾನ್ಸಸ್ ಇರ್ತೈತಿ.
ಹ್ಮ್ ಜೋಳ ಆಗತ್ತೆ,
ಅದು ಮಳೆ ಆಗಿಲ್ಲ ಅಂದ್ರೆ ಒಳ್ಳೆ ಒಂದು ಸ್ವಲ್ಪ ಇಬ್ಬನಿ ಜಾಸ್ತಿ ಬಿದ್ದರೂ ಸ್ವಲ್ಪ ಫೇಲ್ ಆಕತಿ.
ಹ್ಮ್
ಹಿಂಗೆ ಅದಾವ್ರಿ ಇದು. ನಾವು ಪ್ರತಿ ವರ್ಷ ಹಿಂಗೆ ಮಾಡ್ಕೊಂಡು ಬಂದಿದ್ದೀವಿ.
ಈಗ ಇವು ಬೀಜನ ನೀವು ಹೊರಗಡೆ ಖರೀದಿ ಮಾಡಲ್ಲ, ನೀವೇ ಮಾಡ್ಕೊಂಡು ಹೋಗ್ತೀರ. ಅದು ನೀವು ಯಾ- ಜಾಸ್ತಿ ಸಾವಯವನ್ನ ಬೆಳೆಸಂತ ಹೋಗ್ತಿರಲ್ಲ. ನೆಕ್ಸ್ಟ್ ಇದನ್ನ ಸಾವಯವ ಬೆಳೆದ್ರೆ ನಡೀತೈತೆ ಅಥವಾ ಗೊಬ್ಬರ ಗಿಬ್ಬರ ಕೊಟ್ರೆ ನಡೀತೈತೆ?
ಅವು ಗೊಬ್ಬರ ಕೊಟ್ಟರು ಬೆಳಿತೈತ್ರಿ, ಸಾವಯವದಾಗ ಬೆಳಿಬೋದಲ್ರಿ, ಚಲೋ ಅಲ್ಲ.
ಹ್ಮ್ ಬೆಳೆದಷ್ಟು ಖರ್ಚು ಕಡಿಮೆ ಆಗುತ್ತೆ.
ಹಾಂ, ಖರ್ಚು ಕಡಿಮೆ. ಔಷಧ ಈಗ ನೀವು ಇದಕ್ಕೆ ಔಷಧ ಹೊಡೆದಿಲ್ಲ, ಉಳ್ಳಾಗಡ್ಡಿ ಇದ್ದಾಗ ಹೊಡೆದಿಲ್ಲ, ಈಗ ಹೊಡೆದಿಲ್ಲ,
ಈ ಔಷಧ ಅಂದ್ರೆ ನಾವು ಅದ ಮತ್ತೆ ಅದಕ್ಕೆ ಬಂದ್ರಿ. ಈಗ ಈ ಔಷಧ ಹೊಡೆದೇ ಇಲ್ಲ,
<laughs> ಹೊಡೆದೇ ಇಲ್ಲ. ಈಗ ನಾನು ಔಷಧಿ ನಮಗೆ ಔಷಧಿ ಹೊಡೆಯಲ್ಲ ನಾನು.
ಹ್ಮ್
ಮೊದಲು ಉಳ್ಳಾಗಡ್ಡಿ ಇದ್ದಾಗೂ ಹೊಡೆದಿಲ್ಲ ನಾನೀಗ.
ಹ್ಮ್
ಅದ ಉಳ್ಳಾಗಡ್ಡಿನ ಒಳ್ಳೆ ನಮ್ದ್ರಾಗ ಆರ್ಸಿ ಹೆಚ್ಚಿಗೆ ಇದಕ್ಕೂ ಒಳ್ಳೆ ಹೊಡೆದಿಲ್ಲ.
ಗೊಬ್ಬರ ಹೆಂಗ್ ಕೊಡ್ತಾರೆ?
ಗೊಬ್ಬರನು ಕಡಿಮೆ ಪ್ರಮಾಣದ ಡಿ ಎ ಪಿ ಹೇಳಿದ್ನಲ್ಲ, ಡಿ ಎ ಪಿ ಸಂಕ್ಷಿಪ್ತ ಒಂದ್ಸರಿ ಡಿ ಎ ಪಿ ಕೊಟ್ಟು ಮತ್ತೆ ಹಿಂಗೆ ಮ್ಯಾಲೆ ಏನು ಹಾಕಂಗಿಲ್ಲ, ಹಾಕಂಗಿಲ್ಲ ಮುಗಿದು.
ಮೇಲೆ ಹಾಕಂಗ.
ಒಂದ್ಸರಿ ಫಸ್ಟ್ ಹಚ್ಬೇಕಾದ್ರೆ ಸಾಲು ಬಿಟ್ಟಾಗ ಒಮ್ಮೆ ಗೊಬ್ಬರ ಹಾಕಿ ಮತ್ತೆ ಸಹಜವಾಗಿ ಇದು ಸಗಣಿ ಗೊಬ್ಬರದ್ದು ಕುರಿದಾಗ ಸತ್ತು ಇದೇ ಇರ್ತದೆ.
ಹ್ಮ್ ಹ್ಮ್
ಮುಂಗಾರು ವರ್ಷದಾಗ ಒಂದ್ಸರಿ ಹಾಕಿಬಿಟ್ಟಿರ್ತೀವಲ್ಲ.
ಇದಕ್ಕೆ nano urea nano D A P ಏನು ಬಸ್
ಇಲ್ರಿ, ನಾನು ಏನು ಸ್ಪ್ರೇಯಸ್ ಅಂತಂದು ಏನು ಮಾಡಲ್ಲ.
ಏನು
ತಳಗೊಬ್ರಕ್ಕೆ ಡಿ ಎ ಪಿ ಅಂತ ಒಂದ್ಸರಿ ಹಾಕಿರ್ತೀವಿ, ಆ ಡಿ ಎ ಪಿ ಹಾಕಿ ಹಚ್ಚಿಬಿಡ್ತೀವಿ.
ಹ್ಮ್ ಇದಕ್ಕೆ ಖರ್ಚು ಹಂಗಂದ್ರೆ ನೀವು ಜೀರೋ ಖರ್ಚು ಅಂದಂಗ.
ಜೀರೋ ಖರ್ಚು ಅಂತ ಏನಿಲ್ಲ, ಅವಾಗ ಏನು ಹಾಕ್ತೀವಲ್ಲ ಅದು ಹಚ್ಚಿದ್ದು ಅದನ್ನ ಗೊಬ್ಬರ ಹಾಕಿದ್ ಬಿಟ್ರೆ ಈ ಐತಂತ ಇದಕ್ಕೊಂದು ಹತ್ತರಿಂದ ಹನ್ನೆರಡು ಸೇರು ಗೊಬ್ಬರ ಭಾಳ ರೀ ಇದಕ್ಕೆ ಹಾಕಣ.
ಹ್ಮ್ ಎಷ್ಟು ಗುಂಟೆ ಇರ್ಬೋದ್ರಿ?
ಇದು ಒಂದು ಗುಂಟೆ ಮ್ಯಾಗ ಹಾಕತ್ತೇನ್ರಿ ಅಷ್ಟೇ.
ಒಂದು ಗುಂಟೆ ಮ್ಯಾಗ್ರೆ ಒಂದು ಹತ್ತರಿಂದ
ಹ್ಞೂ, ಒಂದು ಹತ್ತು ಕೆ ಜಿ ಅಷ್ಟು ಗೊಬ್ಬರ ಹಾಕಿಬಿಡ್ತಾರೆ, ಭಾಳ ರೀ ಅದು.
ಅಲ್ರಿ ಅಲ್ರಿ ಇವು ಬೀಜ ಆಗಾದ್ರಿ ಒಂದು ಹತ್ತರಿಂದ
ಬೀಜ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರವರೆಗೆ ಬರ್ಬೋದು.
ಬರ್ತಾರೆ.
ಒಳ್ಳೆ ಹೂ ಬಂದ್ರೆ ಇನ್ನೂ ಜಾಸ್ತಿ ಆಗ್ಬೋದು.
ಹ್ಮ್ ಕಡಿಮೆ ಅಂದ್ರನ ಒಂದು ಹದಿನೈದು ಸೇರ ಬರ್ತಾರೆ.
ಇವತ್ತು ಈಗ ಇದು ಹೂ ಆಯೋವರೆಗೆ ಇದ್ರದ್ದು ಬರ್ತೈತಿ ಬರ್ತೈತಿ ಅಂತ. ಈಗ ಹೂ ನಮಗೆ ಯಾವ ಪ್ರಮಾಣದ ಹೂ ಬರ್ತೈತಿ ಅದ್ರ ಮೇಲೆ ನಮ್ಗೆ ಕ್ಯಾಲ್ಕುಲೇಷನ್ ಸಿಗುತ್ತೆ. ಅಂದಾಜು ಲೆಕ್ಕದಾಗ ಕಡಿಮೆ ಅಂದ್ರೆ ಒಂದು ಹದಿನೈದು ಸೇರು ಸಿಗ್ಬೋದು ಹಿಂಗ.
ಇದು ಬಿ ಹದಿನೈದು ಸೇರು ಎಷ್ಟು ಎಕರೆಗೆ ಬಿತ್ತನೆ ಆಗ್ಬೋದ್ರಿ?
ಸರ್, ಒಂದು ಕೆ ಜಿ ಬೀಜ ನಾವು ಒಬ್ಬೊಬ್ರು ಜಾಸ್ತಿ ಹಾಕ್ತಾರೆ. ಒಂದೂವರೆ ಕೆ ಜಿ ಒಂದು ಎಕರೆ ರಗ್ರಿ, ಹತ್ತು ಎಕರೆ ಹಾಕ್ಬೋದು ನಾವು ಇದನ್ನ.
ಇದನ್ನ ಹತ್ತು ಎಕರೆ ಹಾಕ್ಬೋದ್ರಿ.
ಹತ್ತು ಎಕರೆ ಹುಗ್ಗದಾದ್ರೆ
ಅಲ್ರಿ ಈಗ ಒಂದು ಗುಂಟೆದಲ್ಲಿ ಬೆಳೆದಂತ ಬೀಜ ಹತ್ತು ಎಕರೆಗೆ ಬಳಸ್ಬೋದು.
ಹತ್ತು ಎಕರೆಗೆ ಬಳಸ್ಬೋದು. ಅದು ಮತ್ತೆ ಇನ್ನೂ ಚೆನ್ನಾಗಿ ಬಂದ್ರೆ ಇಪ್ಪ ಹತ್ತು ಹನ್ನೆರಡು ಎಕರೆ ಮಟನ ಆಗುತ್ತೆ. ಮತ್ತೆ ಇನ್ನೂ ಬೀಜ ಇಳುವರಿ ಜಾಸ್ತಿ ಬಂದ್ರೆ ನಾವು ಕಡಿಮೆ ಪ್ರಮಾಣದ ಇಳುವರಿ ಹದಿನೈದು ಸೇರು ಹಿಡ್ಕೊಂಡೆ.
ಹ್ಮ್ ಹ್ಮ್
ಹೋದ್ ಸರಿ ಒಳ್ಳೆ ಹೂ ಬಂದಿದ್ದು ನನಗೆ ಇಷ್ಟರೊಳಗನೆ ಇಪ್ಪತ್ತೈದು ಇಪ್ಪತ್ತೈದು ಸೇರು ಮಟ ಬಂದೈತಿ.
ಇಪ್ಪತ್ತೈದು ಸೇರ್ ಬಂದಿತ್ರಿ ಇಷ್ಟ ರೀ.
ಅಂದ್ರೆ ಈ ಸ್ವಲ್ಪ ಈ ಹೋದ್ ಸರಿ ಚೆನ್ನಾಗಿತ್ತು ವಾತಾವರಣ, ಸ್ವಲ್ಪ ಈ ಟೈಪ್ ಡಿಮ್ ಇರಲಿಲ್ಲ.
ಹ್ಮ್
ಈ ಸರಿ ಸ್ವಲ್ಪ ಯಾಕೋ ಇದು ವಾತಾವರಣ ಸರಿ ಇಲ್ಲ, ಅದಕ್ಕೆ ಹಿಂಗೈತಲ್ಲ.
ಹ್ಮ್
ನಾನು ಎಣ್ಣೆ ಒಂದು ಹೊಡೆಯಂಗಿಲ್ಲಲ್ಲ, ನಾವು ಸುಮ್ಮನೆ ಸಹಜವಾಗಿ ಬೆಳಿಬೇಕದು.
ಹ್ಮ್
ಸ್ವಲ್ಪ ಹೋದ್ ಸರಿಗಿಂತ ನನಗೆ ಕುಂಠಿತ ಅನ್ಸೋದು ಒಂದು ಹದಿನೈದು ಸೇರು ಹಿಡ್ಕೊಂಡೆ ನಾವು ಹಿಂಗೆ ಹಿಡ್ಕೊಂಡೆ.
ಹದಿನೈದು ಸೇರ್ ಹಿಡ್ಕೊಂಡ್ರಿ
ಹೋದ್ ಸರಿ ಇದು ಇಷ್ಟೇ ಹೊಲಕ್ಕನ ಒಂದು ಇಪ್ಪತ್ತೈದರಿಂದ ಮೂವತ್ತು ಸೇರು ಬಂದೈತಿ.
ಇಪ್ಪತ್ತೈದರ ಮೂವತ್ತು ಸೇರು ಬಂದತ್ರಿ.
ಹ್ಞೂ, ಹೋದ್ ಸರಿ. ಈ ಸರಿ ಅಂದ್ರೆ ಅದು ಫಲವತ್ತಾಗಿ ಭಾಳ ನೀಟಾಗಿತ್ತು ಹೋದ್ ಸರಿ.
ಇದಕ್ಕೇನು ತಳಿ ಗಿಳಿ ಏನಾರ ನಿಮ್ಮ ಲೆಕ್ಕ?
ಇದು ನಾವು ಗರ್ವ ಅಂತೀವಿ, ಅಂದ್ರೆ ಈ ಕಲರ್ ಇದು ಗರ್ವ ಗಡ್ಡೆ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೆ ಅದು ನಮ್ಮ ರೈತ ಉಳ್ಳಾಗಡ್ಡಿ ಬೆಳೆ ರೈತರಿಗೆ ಗೊತ್ತಾಗುತ್ತೆ. ನಮಗೆ ಇದು ರೋಣ ಭಾಗದಾಗ ತರಿಸಿದ್ವಿ ಇದನ್ನ ಬೀಜ ಒಂದ್ಸರಿ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಎರಡು ವರ್ಷ ಮೂರನೇ ವರ್ಷ ಇದನ್ನ ಹಾಕಕತ್ತಿ. ನಾವು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೊಂಟಿವಿ. ಸ್ವಲ್ಪ ಕೆಡ ಇದು ಪರವಾಗಿಲ್ಲ, ಗಡ್ಡಿ ಚೆನ್ನಾಗಿ ಬರುತ್ತೆ, ಒಳ್ಳೆ ದುಂಡಾಗುತ್ತೆ.
ಹ್ಮ್.
ದುಂಡು ಸೈಜ್ ಬರೋದು ಜಾಸ್ತಿ, ಉದ್ದ ಭಾಳ ಬರಂಗಿಲ್ಲ.
ಮಾರ್ಕೆಟ್ ಯಾವ ಥರ ಐತಿ?
ಮಾರ್ಕೆಟಿಗೆ ಸ್ವಲ್ಪ ಸೂಕ್ತ ಇದು.
ಸೂಕ್ತ.
ಹಾ, ಇಮಿಡಿಯೇಟ್ ಇದನ್ನ ನಮ್ಮ ಲೋಕಲ್ ರೈತರು ಇಲ್ಲಿ ನಾವು ಮ- ಇಲ್ಲೆಲ್ಲ ಇಲ್ಲೇ ಕೊಡೋದು ಜಾಸ್ತಿ ನಾವು ಖರೀದಿದಾರ ಬಂದಾಗ.
ಹ್ಮ್ ಹ್ಮ್
ಇದು ಸ್ವಲ್ಪ ಆಕರ್ಷಣೆ. ಇದು ಯಾರೋ ಇದು ಈ ಕಲರ್ ಅಂದ್ಕೂಡಲೇ ಬಂದು ಏಕ್ದಮ್ ತಗೊಂಡು ಹೋಗ್ಯಾರ.
ಹ್ಮ್
ರೆಡ್ಡಿಗೆ ಸ್ವಲ್ಪ ರೇಟ್ ಕಡಿಮೆನೆ.
ಹ್ಮ್
ಇದು ಇದು ಪರವಾಗಿಲ್ಲ, ಮಾರ್ಕೆಟಿಗೆ ಒಳ್ಳೆ ರೇಟ್ ಚೆನ್ನಾಗೈತಿ. ಗರ್ವ ಕಲರ್ ಆಲ್ಮೋಸ್ಟ್ ಈ ರೈತರು ಈ ಕಲರ್ ನೋಡಿದ್ರೆ ಎಲ್ಲರಿಗೂ ಗೊತ್ತಿರೋ, ಉಳ್ಳಾಗಡ್ಡಿ ಬೆಳೆದವರು ಹೇಳ್ತಾರೆ ಇದು ಮಾರ್ತತಿ ಅಂತ.
ಅಲ್ರಿ, ನೀವು ಮೆಣಸಿನ್ಕಾಯಿ ಬೆಳಿತೀರಿ, ಅದನ್ನು ನೀವೇ ಬೀಜ ರೆಡಿ ಮಾಡ್ಕೊಂತೀರಿ.
ಹೌದ್ರಿ, ನಾವು
ಈರುಳ್ಳಿ ಮಾಡ್ಕೊಂತೀರಿ, ನೀವೇ ಬೀಜ ರೆಡಿ ಮಾಡ್ಕೊಂತೀರಿ.
ಹೌದು ಸರ್.
ಆಮೇಲೆ ಈಗ ಹ್ಮ್ ಅಂದ್ರಾಳ್ ಗಜ್ರಿ ಅಂತ ಅದನ್ನ ನೀವೇ ಮಾಡ್ಕೊಂತೀರಿ.
ಗಜ್ರಿ ಅದನ್ನ ಇಲ್ರಿ, ನಾವು ಆಲ್ಮೋಸ್ಟ್ ಅಲ್ಲಿ ನಮ್ದು ಉದ್ದೇಶ ಏನಂತಂದ್ರೆ ಆ ನಾವು ಬೇರೆ ಹುಡ್ಕ್ಯಂತ ಹೋಗಂಗಿಲ್ಲ, ಬೇರೆ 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 ತಳಿ ಬೇಕು ಮುಂದಂತ. ಅದ್ರೊಳಗೆ ನಾಟಿ ತಳಿಗಳು ಯಾವ್ರಿದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ.
ಹ್ಮ್
ಈಗ ಬಂದಿರೋ ನರ್ಸರಿ ಇದು ಒಂದು ಹೊಸ ಕಂಪ್ನಿ, ನಾವು ಕಂಪ್ನಿಯವ್ರು ರೆಡಿ ಮಾಡಿ ಬೀಜ ತಗೊಳೋ ಕೊಡೋ ಬೀಜ ನನಗೆ ಇಷ್ಟ ಆಗ
ಅದೇ ನೀವೇ ಸ್ವಂತ ಬೆಳೆದಂದ್ರ ನಿಮ್ಮ ಮ್ಯಾಗ ವಿಶ್ವಾಸ.
ನಾವು ಬೆಳೆ ನಮ್ಮ ವಿಶ್ವಾಸ. ಅವು ಎಲ್ಲ ಕಂಪ್ನಿಗಳು ಏನೇನೋ ಒಂದು ಅದ್ರ ಏನೋ ಆಧುನಿಕ ತಂತ್ರಜ್ಞಾನ ಬಳಸಿ ಏನೋ ಮಾಡ್ತಾರೆ. ಅದರಲ್ಲಿ ಇದು ಹಳೆ ಒಂದು ಟೇಸ್ಟ್ ಕಡಿಮೆ ಇರ್ಬೋದು ಅಥವಾ ಏನೋ ರೇಟ್ ಕಡಿಮೆ ಅನ್ಸುತ್ತೆ ನನಗೆ ಅದು.
ಹ್ಮ್
ಇದು ನಮ್ಮ ಮೊದಲಿನವನ್ನ ಉಳ್ಸ್ಕೊಂಡು ಹೋಗಣ್ರಿ, ಇದೇ ಇರಲಿ. ಒಂದು ಕ್ವಿಂಟಲ್ ಎಕರೆ ಕಡಿಮೆ ಇಳುವರಿ ಬಂದಂತಲ್ಲ, ಮೊದಲಿನೂ ನಮಗೆ ಬೇಕು, ಮೊದಲಿನ ತಳಿಗಳೇ ಬೇಕು.
ಮೊದ್ಲ ಏನು ಬೇಕು
ನಾವು ನ್ಯಾಚುರಲ್ ಆಗಿ ನಾವು ಮಾಡ್ಕೊಂಡ್ ಬಂದ್ವಿ ಅವು ಬೇಕು.
ಹ್ಮ್
ಎಲ್ಲ ನರ್ಸರಿ ಒಳಗೆ ಅದು ಏನೋ ಪೌಡರ್ ಹಾಕಿ ಬೆಳೆಸಿದ ಬೀಜ ನಮಗೆ ಬೇಕಾಗಿಲ್ಲ.
ಬೇಡ ಅಂದ್ರ ಅಂದ್ರ ನಮ್ಮ ವಾತಾವರಣಕ್ಕ ಅಡ್ಜಸ್ಟ್.
<laughs> ನಾವು ಇದನ್ನ ನಮ್ಮ ವಾತಾವರಣದೊಳಗೆ ಅಡ್ಜಸ್ಟ್ ಆಗಿರೋ ಬೇಕು. ಒಂದು ಇದ್ರೊಳಗೆ ಆರೋಗ್ಯ ಐತೆ ಅನ್ಕಂತೀವಿ ನಾವು. ಯಾವ್ಯಾವ್ದೋ ಎಲ್ಲೇದೋ ಯಾವ್ದೋ ಹೊರದೇಶದಿಂದ ಬೀಜ ತಂದೀವಿ ನಾವು, ಆ ಬೀಜ ಬಂದವು ಹೊಸ ಟೈಪ್ ಬಂದೈತಿ, ಇಳುವರಿ ಜಾಸ್ತಿ ಬರ್ಬೋದು. ಇತ್ತೀಚಿನ ದಿನ ಬಂದ ಇನ್ನೊಂದು ಏನಾಗೈತೆ, ರೈತರೆಲ್ಲರೂ ಕೋಟಿಗೆ ಹೊಂಟಿ ನಾವು.
ಹ್ಞೂ ಹ್ಞೂ ರೀ.
ಕೋಟಿ ಲೆಕ್ಕಕ್ಕೆ ಬರೀ ದೊಡ್ಡ ದೊಡ್ಡ ಬೆಳೆ ಬೆಳಿಬೇಕು, ಕೋಟಿಗಟ್ಟಲೆ ಗಳಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ, ಇದು ತಿನ್ನೋದು ನಾವು ಏನ್ ಕೋಟಿ ಬೆಳೆದ್ರು ತಿನ್ಬೇಕಾದ್ರೆ ಅದೇ ಉಳ್ಳಾಗಡ್ಡಿ ಬೇಕು, ಅದೇ ಜೋಳ ಬೇಕು, ಅದೇ ಗೋಧಿ ಬೇಕು. ದಾಳಂಬ್ರಿ ಹಣ್ಣು ದಿನ ತಿನ್ನಕ್ಕಾಗಲ್ಲ, ಹೌದ್ರೆ? ಉಳ್ಳಾಗಡ್ಡಿ ದಿನ ಬೇಕು, ಜೋಳ ದಿನ ಬೇಕು, ಗೋಧಿ ದಿನ ಬೇಕು. ಕೆಲವೊಂದು ರೈತರು ಏ ಜೋಳ ಬೇಡ ಗೋಧಿ ಏನ್ ರೊಕ್ಕ ರೊಕ್ಕ ಕೊಟ್ಟರೆ ಬರ್ತೈತಿ. ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಎಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ನನ್ನ ಅನಿಸಿಕೆ, ಒಂದು ಹತ್ತು ವರ್ಷ ಆದ್ಮೇಲೆ ಜೋಳ ಯಾವ ಬೆಳಿತಾ ಅವ್ನಿಗೆ ಅಷ್ಟ ತಿನ್ನಕ್ ಸಿಗ್ತದೆ. ಬೆಳೆದಾರದವ್ರು ತಿನ್ನ ರೊಕ್ಕ ಕೊಡದೆ ತಿನ್ನಾರ ಪರಿಸ್ಥಿತಿ. ಯಾಕೆ ಎಲ್ಲರೂ ಬೆಳೆಕ ಬೇಸರ, ಅದನ್ನ ಜೋಳ ಕೀಳಕ್ ಕಷ್ಟ, ಗೋಧಿ ಕೊಯ್ಯಕ್ ಕಷ್ಟ, ಅದರಿಂದ ಆದಾಯ ಬರಲ್ಲ. ಉಣ್ಣಕ್ ಅದ ಬೇಕು, ಉಣ್ಣ ಊಟ ಮಾಡಕ್ ದಿನ ಬೇಕು, ಅದ ಬೇಕು, ಆದಾಯ ಬೇಕು.
ಆದ್ರ ಊಟ ಮಾಡಕ್ ದಿನ ಬೇಕು.
ಬರೀ ಊಟ ಮಾಡಕ್ ಅದನ್ನ ಉಣ್ತೀವಿ ಅನ್ನೋದು ನಾವ್ ಅದನ್ನ ಮರ್ತು ಹೊಂಟ್ಬಿಟ್ಟಿವಿ. ನಮ್ಮನೆ ಯಾವ್ದೋ ರೈತರಿಗೆ ಹೆಂಗ ಆಗ್ಬಿಟ್ರ ಅಂದ್ರೆ ಈಗ
ಒಂದ್ ಒಳ್ಳೆ ಮಾತ್ರ ನೀವ್ ಹೇಳ್ದಂಗ ಇವತ್ ನಾವು ಕೋಟಿ ಹುಡ್ಕೊಂಡ್ ಹೊಂಟಿವಿ ದಾಳಿಂಬ್ರಿ ಅಥವಾ ಏನೋ ದ್ರಾಕ್ಷಿ.
ಹಾ ಎಲ್ಲರೂ ಹಾರ್ಟಿಕಲ್ಚರ್ ಬೆಳೆನೇ ಬೆಳಿಬೇಕಂತಾರ್ರಿ. ಆ ದಾಳಿಂಬ್ರೆ ಬೆಳಿತೀನಿ, ಡ್ರ್ಯಾಗನ್ ಬೆಳಿತೀನಿ ಅಂತ ಈಗ ಮತ್ತೆ ಇದು ಸೇಬು ಬೆಳೆಯೋಣ, ಅಲ್ಲಿ ಬೆಳೆಸೋಣ, ಎಲ್ಲ ಅದಕ್ಕೆ ಅವಲಂಬನೆ ಆಗ್ಬಿಟ್ಟಾರ್ರಿ ಬರೀ.
ನಾವು ದಿನನಿತ್ಯ ಊಟ ಮಾಡೋದನ್ ಕಡೆ ನಾವು ಗಮನನೇ ಇಲ್ಲ.
ಏನ್ರಿ ಕಡೆ ಇಲ್ಲ, ಅದಕ್ಕೆಲ್ಲ ದಾಳಿಂಬ್ರೆ ಗಿಳಂಬ್ರಿ ರೀ ಅಂತ ಕೇಳಿದ್ರೆ ಆಶ್ಚರ್ಯ ಆಗ್ತತಿ. ಆ ಸುಮಾರು ಒಂದ್ ಸರಿ ತಂದ್ರೆ ಲಕ್ಷಾಂತರ ರೂಪಾಯಿ ಔಷಧ ಅಂತ.
ಔಷಧ
ಔಷಧ ಗಿಡಕ್ಕೆ ಹೊಡೆಯೋ ಔಷಧ ನಾವು ಒಂದ್ ತೋಟ ತಗೊಂಡ್ರೆ ನಾವು ಸತ್ತೋಗ್ತೀವಿ.
ಅಂದ್ರೆ ಮುಂದೊಂದ್ ದಿವಸ ಹಣ್ಣು ತಿಂದ್ರೆ ಸಾಯ್ತೀವಿ ಅಂದಂಗ ಆಯ್ತರ.
ನನ್ನ ಅಭಿಪ್ರಾಯ ಇದೆ, ಹೌದಲ್ರಿ?
ಇಲ್ಲ ಇಲ್ಲ, ಸತ್ಯ ಸತ್ಯ ಇದ್ರೆ ಒಟ್ಟೆ ಔಷಧನ ಜಾಸ್ತಿ ಸಿಂಪರಣೆ ಸಿಂಪರಣೆ
ಒಂದು ತೊಟ್ಟು ನಮ್ಮ ದೇಹದೊಳಗೆ ಡೈರೆಕ್ಟ್ ಆಗಿ ಹೋದ್ರೆ ಸತ್ತೋಗುತ್ತೆ. ಅದು ಹಣ್ಣಿನ ಮೇಲೆ ಸಿಂಪಡಣೆ ಮಾಡಿ ತಿನ್ನೋದು ಸ್ವಲ್ಪ ಸ್ವಲ್ಪ ಸಣ್ಣಗೆ ಹೋಗ್ತದ ಔಷಧ, ಅಂದ್ರ ಸ್ಲೋ ಪಾಯ್ಸನ್, ಸಣ್ಣಗೆ ತಿನ್ನಕತ್ತೀವಿ.
ಇದು ನಾವು ಸಹಜವಾಗಿ ಬೆಳಿತೀವಿ.
ಹಾ, ದುಡ್ಡು ಕೊಟ್ಟು ಅದೇನತ್ತಲ್ರಿ, ದುಡ್ಡು ಕೊಟ್ಟು ವಿಷ ತಿನ್ನಂಗತ್ತೆ ಜಗತ್ತಷ್ಟೇ ಇದು. ಒಟ್ಟು ಎಷ್ಟು ಖರ್ಚಾದ್ರೂ ಚಿಂತೆ ಇಲ್ಲ, ಅದನ್ನ ಒಟ್ಟು ಬೆಳಿಬೇಕ್ರಿ, ಒಟ್ಟ ರೇಟ್ ರೊಕ್ಕ ತಗೋಬೇಕಟ್ಟ ನಾವು. ಅದರಿಂದ ಯಾರಿಗೆ ಆರೋಗ್ಯಕ್ಕೆ ಒಳ್ಳೇದೈತೋ ಅದು ಅದು ಬೇರೆ.
ಮುಂದೊಂದ್ ದಿವಸ ನಮ್ಮೆಲ್ಲ ಈ ತರ ವಾಪಸ್ ಈ ಇದಕ್ ಬರ್ತೀವಿ ಅಂತಾರೆ. ಈ ತರ ಉಳ್ಳಾಗಡ್ಡಿ ನಾವ ಬೆಳೆಯೋದು, ನಾವ ಮೆಣಸಿನ್ಕಾಯಿ ನಾವ ಬೀಜ ಹಾಕೋದು, ನಾವೇ ನಮ್ಮ ನಮ್ಮಲ್ದಲ್ಲಿ ಬೆಳೆದಂತ ಎಲ್ಲಾ ಬೆಳೆಗಳ ಸಣ್ಣ ಸಣ್ಣ ದಿನನಿತ್ಯ ಊಟ ಮಾಡೋಂತ ಬರ್ಬೋದ್ರಿ.
ಇದು ಬರ್ಲೇಬೇಕ್ರಿ, ನಾನು ಹೇಳಿದ್ನಲ್ಲ ನಿಮಗೆ, ಬರ್ಲೇಬೇಕು ಅಲ್ಲಿಗೆ. ಯಾಕಂದ್ರ ಆ ದಾಳಂಬ್ರಿ ಗಿಡನೂ ತಿನ್ನಕ್ ಬರಲ್ಲ, ಹಣ್ಣನ್ನು ತಿನ್ನಕ್ ಬರಲ್ಲ. ಒಂದ್ಸರಿ ತಿನ್ಬೋದು.
ಹ್ಮ್
ದಾಳಂಬ್ರಿ ಹಣ್ಣು ತಿಂದು ದಿನ ಪೂರ್ತಿ ದಾಳಂಬ್ರಿ ಹಣ್ಣು ತಿನ್ನಕ್
ಸಾ ದಿನ ದಿನ ರೀತಿ ರೊಟ್ಟಿ ತಿನ್ಬೋದು, ಅದರ
ರೊಟ್ಟಿ ತಿನ್ ದಿನ ನೀವು ಸಾಯೋವರೆಗೆ ರೊಟ್ಟಿ ತಿನ್ಬೋದು. ರೊಟ್ಟಿ, ಜೋಳ, ಗೋಧಿ, ಚಪಾತಿ ತಿನ್ಬೋದು, ಅಕ್ಕಿ ಅನ್ನ ತಿನ್ಬೋದು.
ದಿನನಿತ್ಯ ಊಟಕ್ಕೆ ಉಳ್ಳಾಗಡ್ಡಿ ಬೆಳೆಸ್ಬೋದು, ಮೆಣಸಿನ್ಕಾಯಿ ಬೆಳೆಸ್ಬೋದು. ಹ್ಮ್
ಆದ್ರ ದಾಳಂಬ್ರಿ ಹಣ್ಣನ್ನ ತಿನ್ಕೊಂಡಿರಕೈತ್ರಿ.
ಆಗಲ್ಲ,
ದಾಳಂಬ್ರಿ ಹಣ್ಣು ಬಿಟ್ಟು ನೀವು ಜೀವನ ಪರ್ಯಂತ ದಾಳಂಬ್ರಿ ಹಣ್ಣು ತಿನ್ಲಾರ್ದಂಗ್ ಬದುಕ್ಬೋದು, ಹೌದಲ್ರಿ?
ಬದುಕ್ಬೋದು ಬದುಕ್ಬೋದು ಬದುಕ್ಬೋದು. ಅದಕ್ಕೆ ನಮಗೆ ಬೇಕಾದ ವಿಟಮಿನ್ಸ್ ಬೇರೆ ರೂಪದಾಗ ಸಿಕ್ಕ ಸಿಗುತ್ತೆ, ಅದರ ಸಿಗುತ್ತೆ ವಿಟಮಿನ್.
ಹೌದಾ? ಇದು ಇಲ್ಲೇ ಬದುಕಕ್ಕಾಗಲ್ಲ. ಸಿಕ್ಕ ಸಿಗ್ತಾವ್ರಿ ವಿಟಾಮಿನ್ಸ್. ತಿನ್ನೋಣ ಹಣ್ಣನ್ನ ಬೆಳಿಲಿ. ಅವಾಗೂ ಬೆಳಿತಿದ್ರು, ಅವಾಗೂ ದಾಳಂಬ್ರಿ ತಿಂತಿದ್ರು. ಈಗ ಏನಾಗಿದೆ ಅಂತಂದ್ರ ದಾಳಂಬ್ರಿನ ತಿನ್ನೋಣ ಅಂತ ಲೆಕ್ಕಕ್ಕೆ ಬಂದ್ಬಿಟ್ರು. ಆದ್ರ ಅದರಿಂದ ಅಂದ್ರ ಆದಾಯದ ಮೂಲ ಹೊಂಟಿವಿ ನಾವು. ಬರೀ ರೈತರಾದವರು ದುಡ್ಡು ಬೇಕಾಗೈತಿ, ದುಡ್ಡಿನಿಂದ ಹೊಂಟೇವಿ. ಮಾಡ್ರಿ, ತಪ್ಪಲ್ಲ. ನಾನು ರೈತನೇ, ರೈತರಾಗಿ ಅಂತ ಬೆಳೆದು ತಪ್ಪನ್ನಕತ್ತಿಲ್ಲ. ಅದ್ರ ಜೊತೆ ಇಂಥ ಬೆಳೆಗಳನ್ನ ಬೆಳೆದು ನಿಮ್ಮ ಮಕ್ಕಳ ಆಹಾರ ನೀವ ತಯಾರು ಮಾಡ್ಕೊಂಡ್ ಬೆಳ್ಕಣ, ನಮ್ಮ ಮನೆಯವ್ರಿಗೆ ಆಗುವಷ್ಟು ಬೆಳ್ಕಣ.
ಮತ್ತೆ ನಮ್ಮ ಹಳೆ ಕೊನೆಗೆ ನಮ್ಮ ನಮ್ಮ ಹೊಲಕ್ಕೆ ಎಷ್ಟರ ಬೆಳ್ಕರಿ ನಮ್ಮ ಮನೆಗೆ ಊಟ ಮಾಡಕ್. ಹ್ಮ್
ಒಂದ್ ಶುದ್ಧ ಆಹಾರ ಸ್ವಲ್ಪ ಅದನ್ನ ತಿನ್ನೋಣ. ದುಡ್ಡು ನಾಳೆ ನೀವು ಕೋಟಿಗಟ್ಟಲೆ ಗಳಿಸಿರ್ತೀರಿ. ಕರೋನಾ ಟೈಮ್ದಾಗ ಕೋಟಿ ಬೆಳೆಸಿದವರು ಕೋಟಿಗಟ್ಟಲೆ ಬಿಲ್ ಆದ್ರೂ ಒಬ್ರು ಉಳಿದಿಲ್ಲ.
ಹ್ಮ್
ಕಾರಣ ಅವ್ರ ಇಮ್ಯುನಿಟಿ ಪವರ್ ಇಲ್ದಿರೋರು ಉಳ್ದಿಲ್ರಿ. ದುಡ್ಡಿದ್ದವ್ರು ಯಾರು ಉಳ್ದಿಲ್ಲ. ದುಡ್ಡು ಇಲ್ದಿರೋರು ಬೀದಿಯವರು ಬೀದಿ ವ್ಯಾಪಾರ ಮಾಡ್ಕೊಂಡು ಎಲ್ಲೋ ಜೀವನ ಮಾಡೋರು, ಈ ಏನೋ ಸಣ್ಣ ಸಣ್ಣ ಕೈಗಾರಿಕೆ ಮಾಡ್ಕೊಂಡು ಯಾರಿಗೂ ಏನಾಗಿಲ್ಲ.
ಯಾಕಂದ್ರ ಅವರು
ಅವ್ರ ಆರೋಗ್ಯ, ಯಾಕಂದ್ರೆ ಅವ್ರು ತಿಂದಿದ್ದನ್ನ ನಾ ಎಂತದಂದ್ರೆ ರೊಟ್ಟಿ ಇಂಥ ತಿನ್ಕೊಂಡು ಬದುಕ್ತಾರ ಅವ್ರು.
ನ್ಯಾಚುರಲ್ ಮನೆ ಹೊಲ ಬೆಳೆದಿದೆ.
ನ್ಯಾಚುರಲ್ ಲೈಫ್, ಅವ್ರಿಗೆ ಇಮ್ಯುನಿಟಿ ಪವರ್ ಇತ್ತು.
ಹ್ಮ್ ಒಟ್ಟು ಏನಂದ್ರೆ ನಮ್ಮ ಹೊಲ್ದಾಗ ನಾವು ಬೆಳ್ಕೊಳ್ಳೋಣ, ನಾವು ಊಟ ಮಾಡೋಣ.
ಕಾರಣ ಇಷ್ಟ ಆರೋಗ್ಯಕ್ಕೆ ಮೊದಲು ಆರೋಗ್ಯನೂ ಒಂದ್ ಆರೋಗ್ಯದ ಕಡೆನೂ ಒಂದ್ಸರಿ ವಿಚಾರ ಮಾಡೋಣ ಅಂತ.
ಈಗ ನಮ್ಮ ಖರ್ಚು ವೆಚ್ಚನೂ ಕಡಿಮೆ ಆಗುತ್ತೆ.
ದುಡ್ಡು ಇರ್ಲಿ, ನಮ್ ಖರ್ಚಿಗೆ ಬರ್ತದೆ.
ಖರ್ಚು ವೆಚ್ಚ
ನಾನು ಇವತ್ತು ಬೆಳಿತೀವಿ, ನಾವು ಬೆಳೆಯಲ್ಲ ಅಂತಲ್ಲ. ದುಡ್ಡು ಖರ್ಚಿಗೆ ಬೇಕಂತ ಉಳ್ಳಾಗಡ್ಡಿ ಬೆಳಿತೀವಿ. ಒಂದ್ಸರಿ ಮಾರ್ಕೆಟ್ ಬಂದ ಒಳ್ಳೆ ರೇಟ್ ಬಂದ ಉಳ್ಳಾಗಡ್ಡೆಗೆ ಕೋಟಿಗಟ್ಟಲೆ ಬೆಳೆದವ್ರು ಅದಾರ.
ಅದ ಅದ ಒಳ್ಳೆ ವಾಪಸ್ ಒಳಗಡೆ ಬೆಳೆಯಕ್ಕೆ ನಾವೇ ಬೀಜ ತಯಾರಿಸ್ಕೊಂಡ್ರು ಖರ್ಚು ಕಡಿಮೆ ಆಗುತ್ತೆ.
ಹ್ಮ್ ನಾವು ಬೀಜ ತಯಾರಿಸ್ಕೊಂತೀವಿ, ಖರ್ಚು ಕಡಿಮೆ.
ಹ್ಮ್
ಅಂದ್ರೆ ಆಕ್ಚುಲಿ ಅಂದ್ರೆ ಇದು ಏನಾಗೈತ್ರಿ, ಇದು ಔಷಧಿನೇ ಹೊಡ್ಕೊಂಡು ಬದುಕ್ಬೇಕನ್ನೋದಲ್ಲ.
ಹ್ಮ್
ಇದು ಹಿಂದಿಂದ ಬಂದಿರೋ ತಳಿಗಳೆಲ್ಲ ನಮ್ಮ ನಮ್ಮ ರೈತರು, ನಮ್ಮ ಬಯಲುಸೀಮೆ ರೈತರು ನಾವು, ನಮಗಿಂತವೆಲ್ಲ ಮೊದಲಿಂದ ಬಂದಿರೋವು. ಇದ ಚಲೋ ಅಂತ ನಾವ್ ಅಂತೀವಿ.
ಹ್ಮ್ ಇದು ಹ್ಮ್
ಅದನ್ನು ಮಾಡೋಣ ಕಡಿಮೆ ಪ್ರಮಾಣ ಅದಕ್ಕೂ ಹೋಗ್ರಿ. ಬಟ್ ಇದನ್ನು ಸ್ವಲ್ಪ ಸ್ವಲ್ಪ ಮನೆಗೆ ನಮ್ಮ ಜೀವನಕ್ಕಾಗುವಷ್ಟು ಸ್ವಲ್ಪ ಸ್ವಲ್ಪ ಬೆಳೆಯೋ ಪ್ರಯತ್ನ ಮಾಡ್ರಿ. ಎಲ್ಲರೂ ಬರೀ ಇನ್ನೊಂದು ರೊಕ್ಕ ಕೊಟ್ರೆ ಸಿಗ್ತದಲ್ಲ ಅನ್ನುವಂತ ಹೋಗೋದು ಬೇಡ ಅಂತಲ್ಲ.
ನೋಡ್ರಿ ಸ್ನೇಹಿತರೆ, ಅವರು ಈಗಾಗಲೇ ನೀವು ಅವ್ರ ಪರಿಚಯ ಆಗೈತೆ ನಿಮ್ಗೆ.
ಧನ್ಯವಾದಗಳು.
ಅವರು ಇದನ್ನ ಬೆಳೆದಾರ, ಅದು ಮೆಣಸಿನ್ಕಾಯಿ. ಅವರೇ ತಮ್ಮಲ್ಲ ಬೆಳೆದಂಥ ಬೀಜನ ಅವ್ರು ತಮ್ಮಲ್ಕ ಬೆಳಿತಾರೆ. ಅದೇ ರೀತಿಯಾಗಿ ಉಳ್ಳಾಗಡ್ಡಿನ ಅದೇ ನಾ ಅದೇ ಕಾನ್ಸೆಪ್ಟ್ ಅವ್ರದ್ದು ಏನಂದ್ರೆ, ಯಾವುದೇ ಕಾರಣಕ್ಕೆ ಸುಮ್ಮನೆ ನಾವು ಹಳೆ ಪ- ವ್ಯವಸ್ಥೆನ ಹಾಳು ಮಾಡ್ಕೊಳ್ಳೋದು ಬೇಡ. ನಮ್ಮ ಹೊಲಕ್ಕೆ ಬೇಕಾದಷ್ಟು ನೋಡ್ರಿ, ನಾ ಏನು ಭಾಳ ಬೆಳೆದಿಲ್ಲ, ಎರಡೇ ಎರಡು ಪಟೆ ಅಷ್ಟೇ ರೀ, ಅಷ್ಟೇ ನಾನು ಹಾಕೊಂಡಿನಿ.
ಹ್ಮ್.
ಇವ ಬೀಜನ ಸುಮಾರು ಹತ್ತರಿಂದ ಹದಿನೈದು ಸೇರ್ ಹಾಕೋತಿ. ಕಡಿಮೆ ಅಂದ್ರೆ ಜಾಸ್ತಿ ಆದ್ರೆ ಇನ್ನೂ ಜಾಸ್ತಿ ಆಗ್ಬೋದು. ಆದ್ರೆ ಇದ ನನಗೆ ಹತ್ತು ಎಕರೆಗೆ ಆಗಷ್ಟೈತಿ. ಮತ್ತು ನನಗೆ ಹೊಲಕ್ಕೆ ಬೆಳಿತೀನಿ, ಮತ್ತು ಖರ್ಚು ವೆಚ್ಚ ಕಡಿಮೆ ಆಗುತ್ತೆ. ಆ, ಈಗ ನೀ- ನೀವೇ ನಾವು ಏನಾರ ಐನೂರು ಗ್ರಾಮಿಂದ ಒಂದು ಪ್ಯಾಕೆಟ್ ತೊಗೊಳಕ್ ಹೋದ್ರೆ ಎಂಟ್ನೂರು ಸಾವಿರ ಅಂತಂತ ನಾವು ತೊಗೊಂಬರ್ತೀವಿ. ಅದೇ ನಾವು ಇಷ್ಟು ತೊ- ಹತ್ತು ಎಕರೆಗೆ ತೊಗೊಳಕ್ ಹೋದ್ರೆ ಅಲ್ಲೇ ಆಗುತ್ತೆ ನಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಖರ್ಚು ಬರೀ ಬೀಜಕ್ಕೆ ಮಾಡ್ಬೇಕಾಗುತ್ತೆ. ಆ ಖರ್ಚು ಮಾಡೋದು ಬೇಡ, ನನ್ನ ಹೊಲ್ದಾಗ ನಾ ಬೆಳೆಯೋದ್ರಿಂದ ನಂಗೆ ಆರ್ಥಿಕ ಸದೃಢ ಆಗ್ತೀನಿ ಅಂತ ನಾ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ನಮಸ್ಕಾರ.